ಸಮುದಾಯದ ಶಿಕ್ಷಣಕ್ಕಾಗಿ ಪಠ್ಯಪುಸ್ತಕಗಳನ್ನು ಬರೆಯುವುದು, ನವ ಸಾಕ್ಷರರಿಗಾಗಿ ಸರಳವಾದ ಪುಸ್ತಕಗಳನ್ನು ಬರೆಯುವುದು, ಮಕ್ಕಳಿಗಾಗಿ ವಿನೋದ ಹಾಸ್ಯಗಳಿಂದ ತುಂಬಿ ತುಳುಕುವ ಕಥೆಗಳನ್ನು ಬರೆಯುವುದು, ಇವೆಲ್ಲವೂ ಈ ಮಹಾನ್ ಲೇಖಕಿಯ ಪಾಲಿಗೆ ಅತ್ಯಂತ ಮಹತ್ತರವಾದ ಕೆಲಸಗಳೇ. ಅಂಚಿನ ನೆಲೆಯಲ್ಲಿ ಉಳಿದು ಹೋಗಿ ದೈನ್ಯ, ಕೀಳರಿಮೆ, ಅಸಹಾಯಕತೆ, ಭಯ, ಆತಂಕಗಳಲ್ಲಿ ಜೀವವನ್ನೇ ಹಿಡಿಯಾಗಿಸಿಕೊಂಡಿರುವ ಈ ಸಮುದಾಯದವರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಿ ನಾಯಕತ್ವದ ಗುಣಗಳನ್ನು ಬೆಳೆಸುವುದಕ್ಕಾಗಿ ಅವರು ವರ್ಷಪ್ರತಿ ಶಬರಮೇಳಗಳನ್ನು ನಡೆಸುವುದಿದೆ. ಕಲೆ, ಸಾಹಿತ್ಯ ಮುಂತಾದ ಸಮಾವೇಶಗಳನ್ನು ನಡೆಸುವುದು ನಾಗರಿಕ ಸಮುದಾಯದ ಪಾಲಿಗೆ ಒಂದು ರಾಜಕೀಯ ನಡೆಯಾದರೆ, ಶಬರ ಮೇಳಗಳು ಸಮುದಾಯ ಶಕ್ತಿಯನ್ನು ಬೆಳೆಸಬಲ್ಲ ತಂತ್ರಗಳಾಗಬೇಕು ಎಂಬುದು ಮಹಾಶ್ವೇತಾದೇವಿಯವರ ಪ್ರಜ್ಞಾಪೂರ್ವಕ ಕಾರ್ಯವಿಧಾನ. ಏಕೆಂದರೆ ನಿರಂತರವಾಗಿ ಅಸಮಾನತೆಯ ನೆಲೆಗಳಲ್ಲಿ ಉಳಿದುಕೊಂಡೇ ಹೋರಾಟಗಳನ್ನು ನಡೆಸುವುದು ಸಾಧ್ಯವಿಲ್ಲದ ಮಾತು. ನಾಗರಿಕ ವ್ಯವಸ್ಥೆಯು ಈ ಅಂಚಿನವರನ್ನು ಮುಕ್ತ ಸಂವಾದಗಳಿಗೆ ಆಹ್ವಾನಿಸುವ ನಾಟಕವನ್ನಾಡಬಹುದು. ಆದರೆ ಅಲ್ಲಿ ಈ ದಮನಿತರಿಗೆ ಸಮಸಮನಾಗಿ ಕೂತು ನ್ಯಾಯವನ್ನು ಕೇಳುವ ವಾತಾವರಣವೇನೂ ಇರುವುದಿಲ್ಲ. ಬದಲಿಗೆ ದೈನ್ಯದ ಧ್ವನಿಯಲ್ಲಿ ಒಂದಿಷ್ಟು ಗೋಳುಗಳನ್ನು ಹೇಳಿಕೊಂಡು ಹೇಗಾದರೂ ಮಾಡಿ ಸಹಾಯ ಮಾಡಿ ಎಂದು ಅಂಗಲಾಚಿಕೊಂಡು ಹೊರ ಬರಬೇಕಾಗುತ್ತದೆಯಷ್ಟೇ. ಈ ಅವಮಾನಕರ ಮಾತುಕತೆಯಿಂದ ನ್ಯಾಯವನ್ನು ನಿರೀಕ್ಷಿಸುವುದೇ ತಪ್ಪಾಗುತ್ತದೆ. ಆದರೆ ನಾಗರಿಕ ವ್ಯವಸ್ಥೆಗಂತೂ ಪ್ರಜಾಪ್ರಭುತ್ವದ ನಾಟಕವನ್ನು ಆಡಿಯೂ ಅಧಿಕಾರಶಾಹಿಯಾಗಿಯೇ ಉಳಿದುಕೊಳ್ಳಲು ತುಂಬ ಅನುಕೂಲವಾಗುತ್ತದೆ. ಅಂಚಿನ ಸಮುದಾಯದವರಿಗೆ ನಾಗರಿಕರ ಈ ರಾಜಕಾರಣ ತಂತ್ರ ಸುಲಭವಾಗಿ ಅರ್ಥವಾಗುವುದಿಲ್ಲ. ಆದರೆ ಇದನ್ನು ಅರ್ಥ ಮಾಡಿಕೊಳ್ಳದೆ ವಿಮೋಚನೆಯನ್ನು ಕಲ್ಪಿಸುವುದು ಸಾಧ್ಯವಿಲ್ಲ. ಮಹಾಶ್ವೇತಾದೇವಿಯವರಂತಹ ಅರ್ಪಿತ ಮನೋಭಾವದ ಬುದ್ಧಿಜೀವಿಗಳು ಸಮಾಜ ಸೇವಕರಾಗಿ ಏನು ಮಾಡಬಲ್ಲರು ಎಂಬುದರ ಮಹತ್ವವು ತಿಳಿಯುವುದು ಇಂತಹ ಸಂದರ್ಭಗಳಲ್ಲೇ. ಏಕೆಂದರೆ ಆ ಮುಗ್ಧ ಸಮುದಾಯಕ್ಕೆ ತಾನು ಇಂತಲ್ಲಿ ನೆರವು ಪಡೆಯಬಹುದು ಎಂಬುದೂ ತಿಳಿಯದು. ಪ್ರಭುತ್ವವೇನೋ ಈ ದಮನಿತರ ಹೆಸರಿನಲ್ಲಿ ಯೋಜನೆ ಕಾರ್ಯಕ್ರಮಗಳನ್ನು, ಕೋರ್ಟು, ಕಾನೂನು, ಪೊಲೀಸಿನ ರಕ್ಷಣೆಯನ್ನು ಕಲ್ಪಿಸಿದೆ. ಇವುಗಳಿಗಾಗಿ ಬಡ್ಜೆಟ್ಟಿನಲ್ಲಿ ದೊಡ್ಡ ಮೊತ್ತದ ಹಣವನ್ನೂ ತೆಗೆದಿರಿಸಿದೆ. ತನ್ನ ಈ ಉದ್ದೇಶವನ್ನು ಕಾಗದ ಪತ್ರಗಳಲ್ಲಿ, ಪುಸ್ತಕಗಳಲ್ಲಿ, ಕಡತಗಳಲ್ಲಿ ಬರೆದು ದಾಖಲುಗೊಳಿಸಿ ಇಟ್ಟಿದೆ ನಿಜ.
ಆದರೆ ಇವು ನಮ್ಮ ನೆರವಿಗಾಗಿಯೇ ಇವೆ ಎಂಬ ಧೈರ್ಯವನ್ನು ಆ ಅಂಚಿನ ಸಮುದಾಯದವರು ತಳೆಯಬೇಕಾದರೆ ಅವರಿಗೆ ಇವನ್ನೆಲ್ಲ ಓದುವಷ್ಟು, ಅರ್ಥ ಮಾಡಿಕೊಳ್ಳುವಷ್ಟು ಸಾಮರ್ಥ್ಯವೇ ಇಲ್ಲವಲ್ಲ. ತಮಗಾಗಿಯೇ ತೆಗೆದಿರಿಸಿದ್ದನ್ನು ಎಟಕಿಸಿಕೊಳ್ಳುವಂಥ ಪ್ರಯತ್ನ ಆ ನಂತರದಷ್ಟೇ ಆದೀತು. ಈ ಪರಿಜ್ಞಾನವನ್ನು ಅವರಲ್ಲಿ ಮೂಡಿಸುವ ಹೊಣೆಗಾರಿಕೆಯನ್ನು ಸಮಾಜ ಸೇವಕರು ಆದ್ಯ ಕರ್ತವ್ಯವಾಗಿ ಪರಿಗಣಿಸಬೇಕು. ಮಹಾಶ್ವೇತಾದೇವಿಯವರು ಎಷ್ಟೋ ಅನುಕೂಲಸ್ಥ ನಾಗರಿಕರಂತೆ ತುಂಬು ಕುಟುಂಬವೊಂದರ ಸ್ವಸ್ಥ ವಾತಾವರಣದಲ್ಲಿ ಹುಟ್ಟಿ ಬೆಳೆದವರು. ಶಿಕ್ಷಣ, ನೌಕರಿ, ವಿವಾಹ ಎಂಬ ಎಲ್ಲ ಸೌಲಭ್ಯಗಳನ್ನು ಪಡೆದು ನೆಲೆ ನಿಂತ ಒಂದು ಘಟ್ಟವನ್ನು ಅವರು ಅನುಭವಿಸಿದ್ದಾರೆ. ಕೋಲ್ಕತ್ತಾದ ಕಾಲೇಜೊಂದರಲ್ಲಿ ಇಂಗ್ಲಿಷ್ ಅಧ್ಯಾಪಕಿಯಾಗಿ, ಗಂಡ, ಮಗ, ಸಂಸಾರ ಸಂಬಂಧಗಳಲ್ಲಿ ಗೃಹಿಣಿಯಾಗಿ, ಕತೆ ಕಾದಂಬರಿಗಳನ್ನು ಬರೆಯುತ್ತಾ ಖ್ಯಾತಿಯನ್ನು ಪಡೆದ ಸಾಹಿತಿಯಾಗಿ 70ರ ದಶಕದ ಮಧ್ಯಭಾಗದವರೆಗೂ ನಡೆದ ಅವರ ಬದುಕಿನ ಘಟ್ಟ ಸಾಮಾನ್ಯರ ಕಣ್ಣೋಟದಲ್ಲಿ ಅತ್ಯಂತ ತೃಪ್ತಿಕರವಾದ ಜೀವನವೇ. ಆದರೆ ಮಹಾಶ್ವೇತಾದೇವಿಯವರನ್ನು ಮಾತ್ರ ತಮ್ಮ ಬದುಕು ಮತ್ತು ಬರಹಗಳ ಸಂಬಂಧವನ್ನು ಕುರಿತ ಚಿಂತನೆ ಕಾಡುತ್ತಿದ್ದಿರಬೇಕು. ಅದಾಗಲೇ ಅವರು ಪ್ರಕಟಿಸಿದ್ದ ಅವರ ಪ್ರಖ್ಯಾತ ಕಾದಂಬರಿ ಹಜಾರ್ ಚೌರೇಶೀರ್ ಕಿ ಮಾ ದಲ್ಲಿಯೇ ಇದರ ಸ್ಪಷ್ಟ ಸೂಚನೆಗಳು ಕಾಣುತ್ತವೆ. ನಂತರದ ದಿನಗಳಲ್ಲಿ ತನಗೆ ಸಾಮಾಜಿಕ ಸ್ಥಾನಮಾನಗಳು ದೊರೆತಿವೆ ಎಂಬಷ್ಟಕ್ಕೆ ಜಗತ್ತು ಬಹಳ ಸುಂದರವಾಗಿದೆ ಎಂದು ನಗುತ್ತಾ ಕಾಲ ಕಳೆಯುವುದು ಮಾತ್ರ ಮಹಾಶ್ವೇತಾದೇವಿಯವರಿಗೆ ಸಾಧ್ಯವಾಗಲೇ ಇಲ್ಲ. ಸಮಾಜಕ್ಕೆ ತಾನು ಸಲ್ಲಿಸಬೇಕಾದ ಒಂದಿಷ್ಟು ಋಣದ ಬಗ್ಗೆ ಆಕೆ ಚಿಂತಿತರಾದರು. ವೈಯಕ್ತಿಕ ಬದುಕಿನಲ್ಲೂ ಇದರ ಪರಿಣಾಮ ತಪ್ಪಲಿಲ್ಲ. ಗಂಡ, ಮಗ, ಸಂಸಾರ, ನೌಕರಿ ಯಾವುವೂ ಆಕೆಯ ಈ ತಹತಹವನ್ನು ತಣಿಸಲಾರದಾದವು. ಎಲ್ಲವನ್ನೂ ಬಿಟ್ಟುಕೊಟ್ಟು ಬಿಹಾರ, ಒರಿಸ್ಸಾಗಳ ಬುಡಕಟ್ಟು ಸಮುದಾಯಗಳ ಸೇವೆಗೆ ನಿಂತು ಬಿಟ್ಟದ್ದು ಅವರ ಜೀವನದ ಇನ್ನೊಂದು ಮುಖ್ಯ ತಿರುವು. ಪಲಮಾವ್ ಎಂಬ ಸ್ಥಳ ಅವರ ಮುಖ್ಯ ಕಾರ್ಯಕ್ಷೇತ್ರವಾಯಿತು. ಹೀಗೆ ಇದೇ ಉದ್ದೇಶದಲ್ಲಿ ಕಾರ್ಯನಿರತವಾದ ಅದೆಷ್ಟೋ ಸ್ವಯಂ ಸೇವಾ ಸಂಸ್ಥೆಗಳೊಂದಿಗೆ ಕೂಡ ಪ್ರತ್ಯಕ್ಷ ಹಾಗೂ ಪರೋಕ್ಷ ಸಂಬಂಧಗಳನ್ನು ಬೆಳೆಸಿಕೊಂಡು ಕೂಡ ತಮ್ಮ ಸೇವಾ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿದ್ದಾರೆ.
ನಾವು ಸ್ತ್ರೀವಾದಿಗಳು ಅವರ ಸಾಹಿತ್ಯವನ್ನು ವಿಮರ್ಶಿಸುವಷ್ಟರಿಂದಲೇ ಅವರನ್ನು ಅರ್ಥ ಮಾಡಿಕೊಂಡು ಬಿಟ್ಟೆವೆಂದು ಬೀಗುತ್ತಾ ಮಹಾಶ್ವೇತಾದೇವಿಯವರು ನಮ್ಮ ಆದರ್ಶ ಮಾದರಿಯಾಗಿದ್ದಾರೆ ಎಂದು ನಿರೂಪಿಸಲು ಯತ್ನಿಸುವುದಿದೆ. ಆದರೆ ಆಕೆ ಖಡಾಖಂಡಿತವಾಗಿ ನಾನು ಸ್ತ್ರೀವಾದಿಯಲ್ಲ ಎನ್ನುತ್ತಾರೆ. ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆಯಲ್ಲಿ ನಮಗೆ ಕಂಡದ್ದು ಸತ್ಯದ ಒಂದು ಮುಖ ಮಾತ್ರ ಎಂಬುದು ಅವರ ಹೋರಾಟದ ಕ್ರಮಗಳನ್ನು ನೋಡಿದಾಗ ಅರ್ಥವಾಗುತ್ತದೆ. ಜಾತಿ ವರ್ಗಗಳ ವಿವಿಧ ನೆಲೆಗಳಲ್ಲಿ ಜಾರಿಯಲ್ಲಿರುವ ದಮನ ಶೋಷಣೆಗಳು ಎಂಬುವು ಆಕೆಯ ಪಾಲಿಗೆ ಕೇವಲ ಅಧ್ಯಯನದ ವಿಷಯಗಳಲ್ಲ, ಆ ಸಮುದಾಯಗಳ ನೆರವಾಗಿ ನಿಲ್ಲಬೇಕೆನಿಸಿದ ಜೀವನ ಕ್ರಮ. ಬುಡಕಟ್ಟು ಸಮುದಾಯಗಳ ಮುಖ್ಯ ನೆಲೆಯಾದ ಕಾಡುಗಳನ್ನು ಧ್ವಂಸ ಮಾಡುತ್ತಿರುವ ನಾಗರಿಕ ಸಮಾಜದ ಕ್ರಮಗಳನ್ನು ವಿರೋಧಿಸುವುದರಿಂದ ಹಿಡಿದು ಅರಣ್ಯೀಕರಣದಂತಹ ಕಾರ್ಯಕ್ರಮಗಳ ಸಂದರ್ಭ ಬಂದರೆ ಇಂಥದೇ ಗಿಡಗಳನ್ನು ನೆಡಿ ಎಂಬ ಒತ್ತಾಯ ತರುವವರೆಗೂ ಅರಣ್ಯ ಸಂಪತ್ತಿನ ಮೇಲೆ ಅಲ್ಲಿನ ಸಮುದಾಯಗಳಿಗೆ ನ್ಯಾಯವಾದ ಹಕ್ಕು ಸಲ್ಲಬೇಕು ಎನ್ನುವವರೆಗೂ ಮಹಾಶ್ವೇತಾದೇವಿಯವರ ಚಿಂತನೆ ಹೋರಾಟಗಳು ಸಾಗುತ್ತವೆ. ಈ ಎಲ್ಲ ಸಂದರ್ಭಗಳಲ್ಲೂ ಪ್ರತ್ಯೇಕ ವ್ಯಕ್ತಿ ಪ್ರಕರಣಗಳಿಂದ ಹಿಡಿದು ಸಮುದಾಯದ ಅಗತ್ಯಗಳ ಯಾವುದೇ ಹಂತದವರೆಗೂ ಕೋರ್ಟು, ಕಚೇರಿ, ಕಾನೂನು, ನ್ಯಾಯಾಲಯ, ಪೊಲೀಸು, ಜೈಲು, ಅಧಿಕಾರಿಗಳು, ಮಂತ್ರಿಗಳು, ರಾಜಕಾರಣಿಗಳು ಎಂಬ ಯಾವ ಪ್ರಶ್ನೆಗಳೇ ಬಂದರೂ ಹೋರಾಟಗಾರರ ನಿಲುವು ಏನಿರಬೇಕು ಎಂಬುದನ್ನು ಆಕೆ ಬದುಕಿ ತೋರಿಸಿದ್ದಾರೆ. ಸ್ವತಃ ಕೂತು ಅರ್ಜಿ ಬರೆಯುವುದರಿಂದ ಹಿಡಿದು ನಾಗರಿಕ ಸಮಾಜದ ರಾಜಕಾರಣದ ಎಲ್ಲ ಪಟ್ಟುಗಳೊಂದಿಗೂ ಸೆಣಸಾಡಿದ್ದಾರೆ. ಹಾಗೆ ಸೆಣಸಾಡುವ ಕಾರ್ಯಕರ್ತರನ್ನು ಬೆಳೆಸಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಹಾಗೆ ಸೆಣಸಾಡುವ ಸಾಮರ್ಥ್ಯವನ್ನು ಸ್ವತಃ ಆ ಸಮುದಾಯದವರಲ್ಲಿ ಹುಟ್ಟುಹಾಕಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದೀದಿಯವರ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ. ಆದರೆ ಅದೇನೂ ಅವರ ಕ್ರಿಯಾಶೀಲತೆಯನ್ನು ದುರ್ಬಲಗೊಳಿಸಿಲ್ಲ. ಅವರು ಅಪ್ಪಿಕೊಂಡಿರುವ ಜೀವನ ಕ್ರಮದಲ್ಲಿ ಅವರಿಗೆ ವಿಶ್ರಮಿಸಲು ಪುರುಸೊತ್ತಿಲ್ಲ. ಈ ದುಡಿಮೆಯೇ ಆಕೆಯ ಮುಖ್ಯ ಚೈತನ್ಯ. ಕೆಲಸ ಮಾಡಬೇಕೆಂದರೆ ದುರ್ಗಿಯಂತೆ ನನಗೆ 10 ಕೈಗಳಿಲ್ಲವಲ್ಲ ಎಂಬ ಚಡಪಡಿಕೆ ಆಕೆಗಿದೆಯೇ ಹೊರತು ದಣಿದ ಕುರುಹುಗಳಿಲ್ಲ. ಪ್ರಶಸ್ತಿಗಳಿಗಿಂತಲೂ ಅವು ತರುವ ಹಣ ನನಗೆ ತುಂಬ ಮುಖ್ಯ ಎಂದು ಆಕೆ ಒಮ್ಮೆ ಹೇಳಿದ್ದುಂಟು. ಆಕೆಯ ಕಾರ್ಯಕ್ಷೇತ್ರದಲ್ಲಿ ಹಣದ ಅಗತ್ಯ ತುಂಬ ಇದೆ. ಯಾವ ಯಾವುದೋ ದೇಶಿ ವಿದೇಶಿ ಫೌಂಡೇಶನ್ಗಳ ನೆರವನ್ನು ಯಾವ ಯಾವುದೋ ನೆಪಗಳಲ್ಲಿ ಪಡೆದು ದುರುಪಯೋಗಪಡಿಸುವ ರೀತಿಯನ್ನು ದೀದಿಯವರ ಸಂದರ್ಭದಲ್ಲಿ ಅನ್ವಯಿಸಬಾರದು.
ಹಾಗಾದರೆ ಸಾತ್ವಿಕ ರೀತಿಯಲ್ಲಿ ಹಣ ಕೂಡಿ ಹಾಕುವುದೆಂದರೆ ತೀರಾ ಕಷ್ಟ ಸಾಧ್ಯ. ಬಹುಶಃ ದೊಡ್ಡ ದೊಡ್ಡ ಹಣದ ಮೊತ್ತದ ಸಮೇತ ಬರುವ ಪ್ರಶಸ್ತಿಗಳನ್ನು ಮಹಾಶ್ವೇತಾದೇವಿಯವರು ಸ್ವೀಕರಿಸುತ್ತಾರೆಂಬುದನ್ನು, ಆ ಕುರಿತ ಆಕೆಯ ಮುಕ್ತ ಘೋಷಣೆಯನ್ನು ಹೀಗೆಯೇ ಅರ್ಥ ಮಾಡಿಕೊಳ್ಳಬೇಕು. ಪ್ರಶಸ್ತಿಗಳು ಈಕೆಯಂಥವರನ್ನು ಗುರುತಿಸಿ ಸ್ವತಃ ಗೌರವಕ್ಕೆ ಅರ್ಹವೆನಿಸಬೇಕಷ್ಟೇ ಹೊರತು ಅವುಗಳಿಂದ ಆಕೆ ಏನನ್ನಾದರೂ ಸ್ವಂತಕ್ಕೆ ನಿರೀಕ್ಷಿಸಬಹುದೆಂದು ಕಲ್ಪಿಸಬಾರದು. ಮಹಾಶ್ವೇತಾದೇವಿಯವರ ಬದುಕು ಮತ್ತು ಬರಹಗಳ ಬಗೆಗಿನ ಮಾಹಿತಿಗಳನ್ನು ಒದಗಿಸುವ ಅನೇಕ ವಿಮರ್ಶನಾ ಲೇಖನಗಳಿವೆ. ಇವೆಲ್ಲವೂ ಬಹುಮಟ್ಟಿಗೆ ಸಾಹಿತ್ಯ ಲೋಕದ ಬುದ್ಧಿಜೀವಿಗಳ ಪ್ರಯತ್ನಗಳೇ ಆಗಿವೆ ಎಂಬುದು ಗಮನಾರ್ಹ. ಇನ್ನೊಂದು ಇಂತಹ ಮುಖ್ಯ ಮೂಲವೆಂದರೆ ಸ್ವತಃ ಮಹಾಶ್ವೇತಾದೇವಿಯವರೇ ಬರೆದ ಚಳವಳಿ ಸಂಬಂಧದ ಬರಹಗಳು. ಮೊದಲೇ ಹೇಳಿದಂತೆ ದೇಶ ವಿದೇಶದ ಹಲವಾರು ಪತ್ರಿಕೆಗಳಲ್ಲಿ ಇವು ಪ್ರಕಟಗೊಂಡಿವೆ. ಇಂತಹ ಬರಹಗಳ ಒಂದು ಸಂಕಲನ ಕೂಡ ಡಸ್ಟ್ ಆನ್ the road ಎಂಬ ಹೆಸರಿನಲ್ಲಿ ಪ್ರಕಟವಾಗಿವೆ. ಮೂರನೆಯ ಇನ್ನೊಂದು ಮುಖ್ಯ ಮೂಲವೆಂದರೆ ವಿವಿಧ ವಿದ್ವಾಂಸರು ತಮ್ಮ ತಮ್ಮ ನಿಟ್ಟಿನಲ್ಲಿ ನಿಂತು ಈ ಮಹಾನ್ ಚೇತನದೊಂದಿಗೆ ನಡೆಸಿದ ಸಂದರ್ಶನಗಳು. ಆಕೆಯ ಸಂದರ್ಶನಗಳಲ್ಲಂತೂ ಆಕೆ ಸುತ್ತು ಬಳಸಿ ಬರುವ ಯಾವುದೇ ಸಂವಾದವನ್ನು ಗುಂಡು ಸುತ್ತುವುದು ಮಾತ್ರ ದಮನಿತ ಸಮುದಾಯಗಳ ಮೂಲದಲ್ಲೇ. ಆಕೆಯ ಚಟುವಟಿಕೆಗಳಲ್ಲಿ ವೈವಿಧ್ಯಗಳಿರಬಹುದು, ಆದರೆ ಅವರ ಕೇಂದ್ರ ಗಮನ ಮಾತ್ರ ನೆಟ್ಟ ನಿಲುವಿನದು. ಅತ್ಯಂತ ಹರಿತವಾದ ಸೂಕ್ಷ್ಮವಾದ ಈ ನೋಟ ಮಾತ್ರ ತನ್ನ ಗುರಿಯಿಂದ ಎಂದೂ ವಿಚಲಿತವಾದಂತಿಲ್ಲ. ಈ ಸಂದರ್ಶನಗಳಲ್ಲಿ ಆಕೆಯು ರೂಪಿಸಿಕೊಂಡ ತಾತ್ವಿಕ ಚೌಕಟ್ಟುಗಳು ವಿವರ ವಿವರಗಳಲ್ಲಿ ನಿಚ್ಚಳಗೊಳ್ಳುವಂತಿದೆ. ಅಂತಹ ಒಂದೆರಡು ಸಂದರ್ಶನಗಳನ್ನು ಅನುಬಂಧವಾಗಿ ಮುಂದೆ ಕೊಡಲಾಗಿದೆ.